ನಗರದ ಶಕ್ತಿನಗರದಲ್ಲಿರುವಂತಹ ಸಾನ್ನಿಧ್ಯ ವಸತಿಯುತ ಶಾಲೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಬಹಳ ಅದ್ಧೂರಿಯಾಗಿ ಆಚರಿಸಲಾಯಿತು. ಶಾಲಾ ನಾಡಗೀತೆಯೊಂದಿಗೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಲಾಯಿತು. ಇದೇ ಸಂದರ್ಭ ಸಾನ್ನಿಧ್ಯ ಮಕ್ಕಳಿಂದ ವಿಶೇಷವಾದ ನೃತ್ಯ ಕಾರ್ಯಕ್ರಮ ಜರುಗಿತು.
ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ.
ಕಸ್ತೂರಿ ನುಡಿದು ಕರುನಾಡು ಮಣ್ಣಿದು, ಚಿಂತಿಸು ವಂದಿಸು ಪೂಜಿಸು ಪೂಜಿಸು. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಕಾರ್ಯಕ್ರಮಕ್ಕೆ ಬಂದಂತಹ ಅತಿಥಿಗಳನ್ನ ಸಾನ್ನಿಧ್ಯ ವಸತಿಯುತ ಶಾಲೆಯ ಆಡಳಿತ ಅಧಿಕಾರಿ ಡಾಕ್ಟರ್ ವಸಂತ್ ಕುಮಾರ್ ಶೆಟ್ಟಿಯವರು ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದರು.
ಪ್ರಾಣೇಶ್, ಗಂಗಾವತಿ ಪ್ರಾಣೇಶ್ ಅವರು ಈ ಹಾಸ್ಯ ಚಕ್ರವರ್ತಿ ಅಂತಲೇ ಹೇಳ್ಬೋದು ಅವರನ್ನು. ಅವರು ದೇಶ ಸುತ್ತು ಕೋಶ ಓದು. ನಮಗೆ ಅನುಭವ ಆಗ್ಬೇಕಾದ್ರೆ ನಾವು ಬಾವಿಯೊಳಗಿನ ಕಪ್ಪೆ ಆಗಬಾರದು.
ದೀಪ ಬೆಳಗಿಸುವುದರೊಂದಿಗೆ ಎಲ್ಲ ಅತಿಥಿಗಳು ಜೊತೆಗೂಡಿ ಕಾರ್ಯಕ್ರಮಕ್ಕೆ ಶುಭಾರಂಭವನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಬೆಂಗಳೂರಿನ ಶ್ರೀಮತಿ ಸುಮಾ ಅನ್ನೇಗೌಡ ಹಾಗೂ ಡಾಕ್ಟರ್ ವಿದ್ಯಾ ಅನ್ನೇಗೌಡರವರು ತಮ್ಮ ಸಂಸ್ಥೆ ಬುಕ್ಸ್ ಫಾರ್ ಹರ್ ಮುಖಾಂತರ ಸಾನ್ನಿಧ್ಯ ಭಿನ್ನ ಸಾಮರ್ಥ್ಯದ ಮಕ್ಕಳಿಗೆ ಅಗತ್ಯವಿರುವ ಸುಮಾರು ಎಂಟುನೂರಕ್ಕೂ ಮಿಕ್ಕಿದ ಪುಸ್ತಕಗಳನ್ನು ದಾನವಾಗಿ ನೀಡಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಕ್ತಿನಗರದ ಆಯುಷ್ ಕೇರ್ ಕ್ಲಿನಿಕ್ನ ಡಾಕ್ಟರ್ ಕೃಷ್ಣ ಎಂ ಗೋಖಲೆಯವರು, ಮಕ್ಕಳು ದೇವರ ಸಮಾನವೆಂಬಂತೆ ಮಕ್ಕಳ ಭವಿಷ್ಯದಿಂದ ದೇಶದ ಉದ್ಧಾರ ಸಾಧ್ಯ, ರಾಜ್ಯದ ಉದ್ಧಾರ ಸಾಧ್ಯ.
ಹಾಗಾಗಿ ಮಕ್ಕಳನ್ನ ನಾವು ಹೂಗಳಂತೆ ಅವುಗಳನ್ನ ಪ್ರೀತಿಪೂರ್ವಕವಾಗಿ ಪರಿಪೋಷಣೆ ಮಾಡಿದರೆ ಮುಂದಕ್ಕೆ ಅವರು ಉತ್ತಮ ವಿದ್ಯಾರ್ಥಿಗಳಾಗಿ, ಉತ್ತಮ ಪ್ರಜೆಗಳಾಗಿ ಬೆಳೆಯಲು ಸಾಧ್ಯ. ಇಂತಹ ಕನ್ನಡ ರಾಜ್ಯೋತ್ಸವ ಅರ್ಥಪೂರ್ಣವಾಗಿ ಇಲ್ಲಿ ಆಚರಿಸಿದ್ದಕ್ಕೆ ಧನ್ಯವಾದಗಳು ಎಂದು ಹೇಳಿದರು.
ಈ ವಿಭಿನ್ನ ಸಾಮರ್ಥ್ಯದ ಅಥವಾ ವಿಶೇಷ ಸಾಮರ್ಥ್ಯದ ಅಥವಾ ಸ್ಪೆಷಲ್ ಚಿಲ್ಡ್ರನ್ ಏನು ಹೇಳ್ತಾರೆ, ಅವರನ್ನು ನೋಡಿದಾಗ ನಮ್ಗೆ ಏನು ಅನ್ನಿಸ್ತಾ ಇದೆ ಅಂದರೆ, ಅವರು ಭಿನ್ನ ಸಾಮರ್ಥ್ಯದ ಮಕ್ಕಳಲ್ಲ, ಸರ್ವ ಸಾಮರ್ಥ್ಯದ ಮಕ್ಕಳು. ನಾವೇ ಭಿನ್ನ ಸಾಮರ್ಥ್ಯದವರು. ಯಾಕಂದರೆ ನಮಗೆ ಎಲ್ಲ ಕೆಟ್ಟ ಬುದ್ಧಿಗಳು ಗೊತ್ತುಂಟು, ವ್ಯವಹಾರ ಹೇಗೆ ಮಾಡಬೇಕು, ಬಿಸ್ನೆಸ್ ಹೇಗೆ ಮಾಡಬೇಕು, ನಮ್ಮ ವೃತ್ತಿ ಹೇಗೆ ಮಾಡಬೇಕು, ಇದೆಲ್ಲ ನಾಲೆಜ್ ಇದೆ. ಆದರೆ ಇಲ್ಲಿಯ ಮಕ್ಕಳಿಗೆ ತಮ್ಮ ಗುರುಗಳು ಕಲಿಸಿಕೊಟ್ಟ ವಿಷಯಗಳನ್ನು ಅಚ್ಚುಕಟ್ಟಾಗಿ ಹೇಗೆ ಮಾಡುವಂಥದ್ದು ಈ ಮಕ್ಕಳಿಂದ ಕಲಿಬೇಕು. ಎಲ್ಲರನ್ನು ಸಮಾನವಾಗಿ ಹೇಗೆ ಪ್ರೀತಿ ಮಾಡಬೇಕು ಈ ಮಕ್ಕಳಿಂದ ಕಲಿಬೇಕು. ಈ ಮಕ್ಕಳಲ್ಲಿ ನಮ್ಮಲ್ಲಿರುವ ಏನು ಅರಿಷಡ್ ವೈರಿಗಳು ಅಂತ ಹೇಳ್ತೇವೆ, ಅದು ಯಾವುದೂ ಈ ಮಕ್ಕಳಲ್ಲಿಲ್ಲ. ಅಷ್ಟು ಮುಗ್ಧ ಮಕ್ಕಳು.
ನಂತರ ಮಾತನಾಡಿದ ಶ್ರೀಮತಿ ಸುಮಾ ಅನ್ನೇಗೌಡ ರವರು, ತಮ್ಮ ಸಂಸ್ಥೆಯಿಂದ ಹಲವಾರು ವರ್ಷಗಳಿಂದ ಪುಸ್ತಕ ವಿತರಣೆಯಂತಹ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬರುತ್ತಿದ್ದೇವೆ. ಇಂದು ಸಾನ್ನಿಧ್ಯ ಸಂಸ್ಥೆಯಲ್ಲಿ ಇಂತಹ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದದ್ದು ನಮಗೆಲ್ಲರಿಗೂ ಕೂಡ ಸಂತೋಷ ತಂದಿದೆ ಎಂದು ಹೇಳುತ್ತಾ ರಾಜ್ಯೋತ್ಸವದ ಶುಭಾಶಯಗಳನ್ನು ನೀಡಿದರು.
ಈ ಬುಕ್ಸ್ ಫಾರ್ ಹರ್ ಹೇಗೆ ಬಂತು, ಈ ಸಂಸ್ಥೆ ಹೇಗೆ ಉದ್ಭವ ಆಯಿತು ಅನ್ನೋದನ್ನ ಒಂದು ಸಣ್ಣ ಸ್ಟೋರಿ ಹೇಳಿ ನಾನು ಈ ಮಾತನ್ನ ಮುಗಿಸ್ತೀನಿ. ಕೋವಿಡ್ ಟೈಮಲ್ಲಿ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಕೋವಿಡ್ ಟೈಮಲ್ಲಿ ನಮ್ಮ ತಂದೆ ತಾಯಿ ಇಬ್ಬರಿಗೂ ಕೋವಿಡಿಂದ ಹುಷಾರಿಲ್ದಂಗೆ ಆಗಿತ್ತು. ಸೊ ಹಾಗಾಗಿ ನಾವು ಅವ್ರನ್ನ ನೋಡ್ಕೊಳ್ಳಿಕ್ಕೆ ನಾನು ಬೆಂಗಳೂರಿಂದ ನಮ್ಮ ಊರಿಗೆ ಬಂದೆ, ಮಲ್ಲಿಪಟ್ಟಣಕ್ಕೆ. ಸೊ ಅವ್ರು ನೋಡ್ಕೊಂಡು ಕೆಲಸ ಎಲ್ಲ ಮುಗಿದ್ಮೇಲೆ ಫ್ರೀ ಆದಾಗ ಬುಕ್ಸ್ಗಳನ್ನ ತಗೊಂಡು ಓದ್ಕೊಳ್ತಾ ಇದ್ದೆ. ಬುಕ್ಸ್ಗಳನ್ನ ಓದ್ತಾ ಓದ್ತಾ ಒಂದ್ ದಿವಸ ನನಗೆ ಒಂದು ಬುಕ್ ಓದ್ತಾ ಇದ್ದೆ, ಒಂದು ನಾಲ್ಕರಿಂದ ಐದು ಐಡಿಯಾಗಳು ಬಂದ್ಬಿಡ್ತು. ಅದೊಂದು ಕ್ಷಣ ನಾನು ಬುಕ್ಕನ್ನು ಸೈಡಿಗಿಟ್ಟು, ಈ ಒಂದು ಬುಕ್ ನನಗೆ ನಾಲ್ಕರಿಂದ ಐದು ಐಡಿಯಾಸ್ ಕೊಡೋದು ಈ ಏಜಲ್ಲಿ, ನಾನು ಓದಿದ್ದು ಅರೌಂಡ್ ನಲವತ್ತನೇ ವರ್ಷದಲ್ಲಿ, ಈ ವರ್ಷದ ಈ ಏಜಲ್ಲಿ ನನಗೆ ಒಂದು ಬುಕ್ ಐಡಿಯಾ ಆರಿಂದ ಐಡಿಯಾ ಕೊಡ್ತಿದ್ದೆ. ನಾನು ಈ ಬುಕ್ಸ್ಗಳನ್ನ ಮುಂಚೆಯಿಂದಲೇ ಓದ್ತಾ ಇದ್ರೆ, ಚಿಕ್ಕವಳಿಂದಲೇ ಓದ್ತಾ ಇದ್ರೆ, ಇನ್ನೂ ಜಾಸ್ತಿ ಬುಕ್ಸ್ಗಳು ಓದಿದ್ರೆ ನನ್ನ ಜೀವನ ಎಲ್ಲೋ ಹೋಗ್ತಿತ್ತು, ನಾನು ಮುಂದೆ ಏನೋ ಅಚೀವ್ ಮಾಡ್ತಿದ್ದೆ ಅಂತ ಒಂದು ಬಂತು ನನಗೆ ಥಾಟು. ಆ ಥಾಟ್ ಇಟ್ಕೊಂಡು ನನಗಾದಂತಹ ಚಿಕ್ಕ ವಯಸ್ಸು ನನಗೆ ಯಾಕೆ ಅಡಿಷ್ನಲ್ ಬುಕ್ಸ್ ಓದಬಾರ್ದು, ಮೋಟಿವೇಶನಲ್ಸ್ಗಳು, ಸೆಲ್ಫ್ ಹೆಲ್ಪ್ ಬುಕ್ಸ್ಗಳು ಓದಬಾರ್ದು ಅಂತ ನನಗೆ ಯಾರೂ ಹೇಳಲಿಲ್ಲ. ನನಗಾದಂತಹ ಏನು ತೊಂದರೆಗಳು ಇನ್ಯಾವ ಮಕ್ಕಳಿಗೂ ಆಗಬಾರ್ದು ಅಂತ ಚಿಕ್ಕ ಏಜಲ್ಲೇ ಜಾಸ್ತಿ ನಿಮ್ಮ ಸ್ಕೂಲ್ ಬುಕ್ಸ್ಗಳಲ್ಲದೆ ಬೇರೆ ಬೇರೆ ಥರದ ಬುಕ್ಸ್ಗಳು ಓದಿ ನಿಮ್ಮ ಜ್ಞಾನವನ್ನು ಹೆಚ್ಚಿಸ್ಕೋಬೇಕು ಅಂತ ಕಾನ್ಸೆಪ್ಟಿಂದ ಈ ಬುಕ್ಸ್ ಫಾರ್ ಹರ್ ಅಂತ ಸ್ಟಾರ್ಟ್ ಆಗಿದ್ದು.
ಡಾಕ್ಟರ್ ವಿದ್ಯಾ ಅನ್ನೇಗೌಡ ಅವರು ಸಹ ಮಾತನಾಡುತ್ತಾ, ಎಲ್ಲ ಮಕ್ಕಳಿಗೂ ಹಾಗೂ ಸಾನ್ನಿಧ್ಯ ಸಂಸ್ಥೆಯ ಉತ್ತಮ ಕಾರ್ಯನಿರ್ವಹಣೆಗೊಳಿಸುತ್ತಿರುವಂತಹ ಆಡಳಿತ ಮಂಡಳಿಗೂ ಕೂಡ ಶುಭವನ್ನು ನುಡಿದರು.
ನಾನಿಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನನ್ನ ಮಗನ್ನ ಇಲ್ಲಿ ಸೇರಿಸಿರೋದು ಆ ಒಂದು ಸಂತೋಷ ಇದೆಯಲ್ಲ, ಮೇ ಬಿ ನನಗೆ the lay I can say the greatest achievement and satisfaction. ಈ ಒಬ್ಬ ರೋಹನ್ನ ನೋಡ್ಕೊಳ್ಳೋದಿಕ್ಕೆ ನಾವು ಮನೆಯವರಲ್ಲಿ ಅಮ್ಮ, ನನ್ನ ತಂಗಿ, ತಮ್ಮ ಎಲ್ಲರೂ ಓಡಾಡ್ತಾ ಇರ್ತೀವಿ ಅವ್ರ ಹಿಂದೆ. ಇಷ್ಟು ಮಕ್ಕಳನ್ನ ಇಷ್ಟು ಚಂದವಾಗಿ ನೋಡ್ಕೋತಾ ಇರೋ ಟೀಚರ್ಸು ಮತ್ತು ಸಾನ್ನಿಧ್ಯ ಒಂದು ವೃಂದ ಏನಿದೆ, ಅವ್ರು ಯಾವಾಗಲೂ ನಾನು ಅನಂತ ವಂದನೆಗಳನ್ನ ಹೇಳ್ತೀನಿ. ಮತ್ತು ವಸಂತ್ ಶೆಟ್ಟಿ ಸರ್ಗೆ ಈ ಒಂದು ಅವಕಾಶ ಮಾಡಿಕೊಟ್ರಲ್ಲ, ಇಲ್ಲಿ ಬುಕ್ಕನ್ನು ಡೊನೇಟ್ ಮಾಡೋದು, ಇದು ನಮ್ಮ ಪುಣ್ಯ ಅಂತ ನಾನು ಭಾವಿಸ್ತೀನಿ.
ಕುಮಾರಿ ಸುಪ್ರೀತಾ ಹಾಗೂ ಶ್ರೀಮತಿ ಜೂಲಿಯಾನಾ ಸೋಫಿಯಾ ಡಿಸೋಜಾ ನಿರೂಪಣೆಗೈದಂತಹ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ಸಂಸ್ಥೆಯ ಪ್ರಾಂಶುಪಾಲರಾದ ಶ್ರೀಮತಿ ಮೀನಾಕ್ಷಿ ಎಂಕೆ ಅವರು ಧನ್ಯವಾದಗೈದರು.